ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಕಾಲು ಕಪ್ ರವೆ ತಗೊಂಡು ಬಂದಿದ್ದೀನಿ. ಇದರಿಂದ ಒಂದು ಆರೋಗ್ಯಕರವಾಗಿರುವ ಅದೇ ರೀತಿ ರುಚಿಯಾಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಇದು ನಮಗೆ Breakfast ಗೂ ತಿನ್ಬೋದು, ಈವ್ನಿಂಗ್ ಸ್ನ್ಯಾಕ್ ಆಗಿನೂ ತಿನ್ಬೋದು. ಬನ್ನಿ ನೋಡೋಣ ಇದು ಏನು ಅಂತ. ಅದಕ್ಕೋಸ್ಕರ ನೋಡಿ ಇಲ್ಲಿ ನಾನು ಮೂರು ಆಲೂಗಡ್ಡೆ, ಸಣ್ಣ ಗಾತ್ರದ ಆಲೂಗಡ್ಡೆ, ಸ್ವಲ್ಪ ಬಟಾಣಿ ಬೇಯಿಸಿಟ್ಕೊಂಡಿದ್ದೀನಿ. ಅದನ್ನು ನೋಡಿ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಅಂದರೆ ಪೇಸ್ಟ್ ಥರ ಮಾಡಬೇಕು. ಇಲ್ಲಿ ಬಟಾಣಿನೂ ಅದೇ ರೀತಿ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ತಗೋಬೋದು, ಚೆನ್ನಾಗೇ ಬರುತ್ತೆ. ಆಲೂಗಡ್ಡೆ ಮೂರು ತಗೊಂಡಿರೋದು, ಸಣ್ಣ ಗಾತ್ರದ ಆಲೂಗಡ್ಡೆ, ಇದು ಕರೆಕ್ಟ್ ಆಗುತ್ತೆ ನಮಗೆ. ನಾವು ರೆಡಿ ಮಾಡಿಟ್ಟಿರುವಂಥ ಪೇಸ್ಟ್ ಕರೆಕ್ಟ್ ಅಳತೆಯಲ್ಲಿ ಸಿಗುತ್ತೆ ನಮಗೆ. ನೋಡಿ ಇದನ್ನು ಮೊದಲು ಈ ರೀತಿ ಗ್ಲಾಸ್, ನಾನಿಲ್ಲಿ ಗ್ಲಾಸ್ ಉಪಯೋಗಿಸ್ಕೊಂಡು ಚೆನ್ನಾಗಿ ನೋಡಿ ಈ ರೀತಿ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ನಾನು ಒಂದು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಆಮೇಲೆ ಒಂದು ಹಸಿಮೆಣಸಿನಕಾಯಿ ಕೂಡ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಅರ್ಧ ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, ಕಾಲು ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಸ್ವಲ್ಪ ಕಾಲು ಟೀ ಸ್ಪೂನ್ನಷ್ಟು ಅರಶಿನ ಹುಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಇಷ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಗರಂ ಮಸಾಲ ಕೂಡ ಅರ್ಧ ಟೀ ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫಿಲ್ಲಿಂಗ್ಸ್ ರೆಡಿ ಮಾಡಬೇಕು. ಅದಲ್ಲಿ ರೆಡಿಯಾಗಿರಲಿ. ಆಮೇಲೆ ಒಂದೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಕಪ್ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಕಾಲು ಟೀ ಸ್ಪೂನ್ ಮೆಣಸಿನ ಹುಡಿ ಇಷ್ಟು ಹಾಕ್ಕೊಂಡಿದ್ದೀನಿ. ಕಾಲು ಟೀ ಸ್ಪೂನ್ ಜೀರಿಗೆನೂ ಹಾಕ್ಕೊಂಡಿದ್ದೀನಿ. ಇನ್ನು ಇದು ನೀರು ಚೆನ್ನಾಗಿ ಕುದಿ ಬರಬೇಕು. ಒಂದು ಕಪ್ ನೀರು ತಗೊಂಡಿರೋದು ನೋಡಿ, ಇವಾಗ ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ನೋಡಿ ಅರ್ಧ ಕಪ್ ರವೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಬಾಂಬೆ ರವೆ ತಗೊಂಡಿರೋದು, ರೋಸ್ಟ್ ಮಾಡಿರೋದು ಆಗ್ಬೋದು, ಹಾಗೇನೂ ಹಾಕ್ಬೋದು, ತೊಂದರೆ ಏನಿಲ್ಲ. ಇನ್ನು ಇದನ್ನು ಈ ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ ಈ ಹದಕ್ಕೆ ಬರಬೇಕಿದು. ಆ ರವೆ ಎಲ್ಲ ಚೆನ್ನಾಗಿ ಬೆಂದು ಸಿಕ್ಕಿದೆ ನಮಗೆ. ನೋಡಿ ಸ್ವಲ್ಪ ಗಟ್ಟಿಯಾಗಿ ಇರಲಿ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ವಲ್ಪ ಆರಿದ ಮೇಲೆ ನೋಡಿ ಇನ್ನಿದನ್ನು ಉಂಡೆ ಮಾಡಬೇಕು. ಕೈಗೆ ಸ್ವಲ್ಪ ನೀರೋ ಎಣ್ಣೆನೋ ಹಚ್ಕೊಳ್ಳಿ. ಇಲ್ಲಿ ನೋಡಿ ನಮ್ಮ ರವೆ ಫಿಲ್ ಇದು ಮಿಕ್ಸು ರೆಡಿಯಾಗಿದೆ. ಅದೇ ರೀತಿ ನಾವು ಆವಾಗ ಫಿಲ್ಲಿಂಗ್ಸ್ ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದು ಕೂಡ ರೆಡಿಯಾಗಿದೆ. ಎರಡು ಕೂಡ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಇನ್ನು ಇದನ್ನು ಈ ರೀತಿ ಉಂಡೆ ಮಾಡಬೇಕು. ನೋಡಿ ಈ ರೀತಿ ಉಂಡೆ ಮಾಡಿಬಿಟ್ಟು ಕೈಯಲ್ಲೇ ಈ ರೀತಿ ತಟ್ಟಬೇಕು. ತೆಳುವಾಗಿ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ರವೆ ಇದು ಸ್ವಲ್ಪ ತೆಳುವಾಗಿರಬೇಕು. ಅದರ ಒಳಗಡೆ ನಾವು ರೆಡಿ ಮಾಡಿಟ್ಟಿರುವಂತಹ ಈ ಫಿಲ್ಲಿಂಗ್ಸ್ ಇದೆಯಲ್ವ, ಆಲೂಗಡ್ಡೆ ಆಮೇಲೆ ಹಸಿ ಬಟಾಣಿ ಎಲ್ಲ ಹಾಕಿರೋದು, ಬೇಯಿಸಿಟ್ಟಿರುವಂಥದ್ದು, ಅದನ್ನು ಈ ರೀತಿ ಉಂಡೆ ಮಾಡಿಕೊಂಡು ಉಂಡೆ ಮಾಡಿಬಿಟ್ಟು ನೋಡಿ ಜಾಸ್ತಿ ಬೇಕು, ಜಾಸ್ತಿ ಆದರೆ ಸ್ವಲ್ಪ ತೆಗೆದಿಟ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಆ ಹಿ ರವೆ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಹದದಲ್ಲಿ ತಗೊಳ್ಳಿ. ಆಮೇಲೆ ಇದರ ಮಧ್ಯಭಾಗ ನೋಡಿ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಇದರ ಒಳಗಡೆ ಇಟ್ಬಿಟ್ಟು ಇನ್ನು ಇದರ ಒಳಗಡೆ ನಾನೇನು ಮಾಡ್ತೀನಿ ಅಂದರೆ ಒಂದು ಪೀಸ್ ಚೀಸ್ ಇಡ್ತಾ ಇದ್ದೀನಿ. ಇದು ಆಪ್ಷನಲ್, ಮಕ್ಕಳಿಗೆಲ್ಲ ಇದ್ದರೆ ಚೆನ್ನಾಗಿ ತಿಂತಾರೆ, ಆ ರೀತಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇದ್ರೆ ಇಟ್ಕೊಳ್ಳಿ, ಚೆನ್ನಾಗಾಗುತ್ತೆ. ಹಾಕ್ಬಿಟ್ಟು ಇದನ್ನು ಫುಲ್ ಕವರ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಫುಲ್ಲಾಗಿ ಕವರ್ ಮಾಡಿಕೊಂಡ್ರೆ ಆಯಿತು. ಆ ರವೆ ಹಿಟ್ಟಿಗಿಂತ ಒಳಗಿರೋ ಫಿಲ್ಲಿಂಗ್ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ಕವರ್ ಮಾಡಿಕೊಂಡ್ರೆ ಆಯಿತು. ಇವಾಗ ಕವರ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಮಾಡಬೇಕಂದ್ರೆ ನೋಡಿ, ಇವಾಗ ಉಂಡೆ ರೀತಿಯಲ್ಲಿ ಇದೆಯಲ್ವ, ಇನ್ನು ಇದನ್ನು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಈ ಶೇಪಲ್ಲಿ ನಾನು ಮಾಡ್ತಾ ಇರೋದು. ನೋಡಿ, ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ತೀನಿ. ನೋಡಿ, ಇವಾಗೆಲ್ಲ ರೆಡಿ ಆಗಿದೆ. ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದರ ಮೇಲ್ಗಡೆ ಇದನ್ನೆಲ್ಲ ಇಟ್ಬಿಟ್ಟು ಇದನ್ನು ಬೇಯಿಸ್ತೀನಿ ನಾನು. ನಾನು ನೋಡಿ, ಇವೆಲ್ಲ ಒಟ್ಟಿಗೆ ಇಡ್ತಾ ಇದ್ದೀನಿ, ಏನಾಗಲ್ಲ, ಅಂಟಲ್ಲ. ಹತ್ತು ನಿಮಿಷ ಬೇಯಿಸ್ತೀನಿ ಹೈ ಫ್ಲೇಮಲ್ಲಿ. ನೋಡಿ, ಇವಾಗ ಹೈ ಫ್ಲೇಮಲ್ಲಿ ಹತ್ತು ನಿಮಿಷ ಬೆಂದು ರೆಡಿಯಾಗಿದೆ. ಇವಾಗ ಇದು ಬಿಸಿ ಬಿಸಿ ಇದೆ, ಸ್ವಲ್ಪ ಆರಿದ ಮೇಲೆ ನಿಧಾನಕ್ಕೆ ತಗೊಳ್ಳಿ, ಅವಾಗ ಏನಾಗಲ್ಲ, ಅಂಟಲ್ಲ. ಇನ್ನು ನೆಕ್ಸ್ಟ್ ನೋಡಿ, ಸ್ವಲ್ಪ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಅದರ ಮೇಲ್ಗಡೆ ಇದನ್ನು ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡಿ ತಿಂದರೆ ಸೂಪರ್ ಆಗಿರುತ್ತೆ. ನಿಮಗೆ ಹಾಗೆ ಬೇಕಿದ್ರೂ ತಿನ್ಬೋದು, ತೊಂದರೆ ಇಲ್ಲ. ಆದರೆ ಇನ್ನೂ ರುಚಿ ಸ್ವಲ್ಪ ಡಬಲ್ ಆಗಿ ಬರಬೇಕಿದೆ ಇದೇ ರೀತಿ ಸರ್ವ್ ಮಾಡ್ಕೊಳ್ಳಿ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇದನ್ನು ಎರಡು ಬದಿ ಕೂಡ ಚೆನ್ನಾಗಿ ರೋಸ್ಟ್, ಕಲರ್ ಚೇಂಜ್ ಆಗೋ ತನಕ ರೋಸ್ಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ, ಆ ತುಪ್ಪದಲ್ಲಿ ಚೆನ್ನಾಗಿ ರೋಸ್ಟ್ ಆಗುವಾಗ ಆ ಹೊರಗಡೆ ಇರುವ ಕವರ್ ಕ್ರಿಸ್ಪಿಯಾಗಿ ಆ ಒಂದು ಟೇಸ್ಟ್ ಚೆನ್ನಾಗಿ ಬರುತ್ತೆ ನಮಗೆ. ನೋಡಿ, ಈ ರೀತಿ ಎರಡು ಬದಿ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಎಲ್ಲ ಬದಿ ಸೈಡು ಕೂಡ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಳಗಡೆ ನೋಡಿ ಚೀಸ್ ಎಲ್ಲ ಹಾಕಿದ್ರಿಂದ ಈ ರೀತಿ ಇರುತ್ತೆ. ಬ್ರೇಕ್ಫಾಸ್ಟಿಗೋ ಸಂಜೆ ಸ್ನ್ಯಾಕ್ ಆಗಿಯೋ ಟಿಫಿನ್ ಬಾಕ್ಸಿಗೋ ಹೇಗೆ ಬೇಕಿರೋ ಇದನ್ನು ಕೊಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆ ಬರ್ತೀನಿ. Okay, thank you.